CAMBODIAದ ಕ್ಯಾಪಿಟಲ್ ಪೊನಂ ಪೆನ್ಗೆ ಸ್ವಾಗತ. ಓಕೆ, ಇದು ಈಗಿರೋ ಕ್ಯಾಪಿಟಲ್, ಬಟ್ ಇದಕ್ಕಿಂತ ಮುಂಚೆ ಇದ್ದಿದ್ದು ಕ್ಯಾಪಿಟಲ್ ಸಿಎಂ ರೀಪ್. ಅಲ್ಲಿ 8 ದಿವಸ ಇದ್ದೆ ನಾನು. And it was beautiful, ಅಷ್ಟು ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್, ಆಯಿತಾ? This is my second day here. First day ಬಂದು ಸುಸ್ತಾದೆ, ಆಯಿತಾ? I'll tell the story. ಅದು ಇದನ್ನು ವ್ಯೂ ನೋಡ್ಕೊಳ್ಳಿ, ಆಯಿತಾ? This is the river that we are gonna go over, ಆಯಿತಾ? ಏರ್ ಬೋರ್ನ್, ಏರ್ ಬೋರ್ನ್, ಆಯಿತಾ? I am gonna do a different style of explaining and different type of footage, ಆಯಿತಾ? Because I understood certain things. ಏನು ಅಂತ ಬದನೆಕಾಯಿ ಆಮೇಲೂ ಆದರೆ ಹೇಳ್ತೀನಿ, ಯಾಕಂದರೆ 10 ನಿಮಿಷದಲ್ಲಿ ಎಲ್ಲ ಹೇಳೋದು ತುಂಬ ದೊಡ್ಡ ವಿಷಯ. ಸಿ, ಇದು ಬಂದು ಕ್ಯಾಪಿಟಲ್ ಹೆಂಗಾಯ್ತಂದರೆ, ಅಲ್ಲಿ ಕಟ್ಟಿದಾಗ ನಮ್ಮ ಹಿಂದೂ ರೂಲರ್ಸ್ ಬಂದು ಕಟ್ಟಿದ್ರು, ಆಯಿತಾ? ಸೂಪರಾಗಿ ಕಟ್ಟಿದ್ರು. ಇದು ನೋಡಿ ಹೆಂಗೆ ಬೆಳೆದಿದೆ ಇದು ಸಿಟಿ, ಹೆಂಗೆ ಚೆನ್ನಾಗಿ ಬೆಳ್ಕೊಂಡ್ಬಿಟ್ಟಿದ್ದಾರೆ. ಓಕೆ, ಅದನ್ನ ನೀವು ನೋಡಿ ಕಣ್ಣಾರೆ ನೋಡ್ತಾ will understand. Slow slow ಆಗಿ ಮೂವ್ ಆಗುತ್ತೆ, ಬಟ್ ಫಾಸ್ಟ್ ಫಾಸ್ಟಾಗಿ ನಾನು ಮಾತಾಡ್ತೀನಿ, ಆಯಿತಾ? That's most important thing. So ಆವಾಗ ಬಂದಾಗ they understood that ಈ ಜಂಗಲ್ನೆಲ್ಲ ಕತ್ತರಿಸಿ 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 they made a beautiful palace, beautiful temples ಎಲ್ಲ ಮಾಡಿಕೊಂಡ್ರು. 800 ವರ್ಷ ಅಂದರೆ 8 ಇಸ್ವಿ ಏನೋ ಅಂತಾರೆ, 800 ಇಯರ್ಸ್ ಅಂದರೆ 1200 ವರ್ಷದಿಂದ. ಬಟ್ 1400 ವರ್ಷಕ್ಕೆ ಎಲ್ಲ ಬಿಟ್ಟು ಹೋಗ್ಬಿಡ್ತಾರೆ. ಸತ್ತೋದ್ರು ಬಿಟ್ಟೋದ್ರು, ಅದು very very difficult to even predict, ಹೇಳೋಕ್ಕಾಗೋದಿಲ್ಲ. ಎರಡು ರಿವರ್ ಕಾಣ್ತಿದ್ಯಾ ನಿಮಗೆ? ಒಂದು ಟಾನ್ಲೆ ಸ್ಯಾಪ್ ಅಂತ, ಇನ್ನೊಂದು ಬಂದು ಮೀಕಾಂಗ್ ರಿವರ್ ಅಂತ ತಿಳ್ಕೊಳ್ಳಿ, ಅದನ್ನು ಹೇಳ್ತೇನೆ. ಸೊ ಏನಾಯ್ತಂದರೆ ಅಲ್ಲಿ ಎಲ್ಲ ಕಟ್ಟಿಬಿಟ್ರು, ದೊಡ್ಡ ದೊಡ್ಡ ಏನೋ ರಾಜ್ಯ ಕಟ್ಕೊಂಡ್ರು. ಈಗಿನ ಕಾಲದ ನ್ಯೂಯಾರ್ಕು, ಈಗಿನ ಕಾಲದ what you call London, ಅದಕ್ಕಿಂತ ದೊಡ್ಡ ಸಿಟಿನ ಸ್ಥಾಪನೆ ಯಾವಾಗ ಮಾಡಿದರು? 1200 ವರ್ಷದ ಹಿಂದಿನೇ ಸ್ಥಾಪನೆ ಮಾಡಿದರು. 1 ಕೋಟಿ ಜನ ಬಾಳ್ತಾಯಿದ್ರು. ಏನಕ್ಕಂದರೆ ಆ ರಿವರ್ ಇದೆಲ್ಲ, ಆ ತಾನ್ಲೆ ಸ್ಯಾಪ್ ಅಂತ ಆ ರಿವರ್ನ ಡೈವರ್ಟ್ ಮಾಡಿಕೊಂಡು ಅವರು ಯೂಸೇಜ್ ಮಾಡ್ಕೊಳ್ಳೋಕ್ಕೆ, ಬೆಳ್ಕೊಳ್ಳೋಕ್ಕೆ, ಯಾವುದನ್ನು ನಮ್ಮ ರೈಸ್ ಅಕ್ಕಿನ ಬೆಳೆಯೋದಕ್ಕೆ ಎಲ್ಲ ಪ್ಲಾನ್ ಮಾಡಿದ್ರು. ಒಳ್ಳೆ ಪ್ಲಾನ್ ಮಾಡಿದರು, ಎಲ್ಲ ಚೆನ್ನಾಗಿ ಬೆಳೀತು, ಆಯಿತಾ? ನಾವು ಸ್ವಲ್ಪ ಇದು ಏನೋ ಬ್ರಿಡ್ಜ್ ಕಡೆ ಹೋಗ್ತಾಯಿದ್ವಿ. ಓಕೆ, ಬ್ರಿಡ್ಜ್ ಕಡೆ ಕರ್ಕೊಂಡು ಹೋಗ್ತೀವಿ, ಸ್ಲೋ ಹೋಗುತ್ತೆ, ಅಷ್ಟು ಫಾಸ್ಟಾಗಿ ನಾನು ಡ್ರೋನ್ ಹೋಗಲ್ಲ, ಸ್ವಲ್ಪ ತಾಳ್ಮೆ ಇರಬೇಕು. ಸೊ ಕಟ್ಕೊಂಡ್ರು, ಚೆನ್ನಾಗಿ ನಡೀತು, ಬೆಳೀತು. ಬಟ್ ನೀರು ಜೊತೆಗೆ ಮಣ್ಣು ಬರ್ತಾಯಿತ್ತು. ಬಂದು ಏನಾಯಿತು, ನೀರು ಫ್ಲೋ ನಿಂತೋಗ್ಬಿಟ್ಟು ಅದನ್ನು they could not handle anything. They realise that ಇವಾಗ ಅವಾಗ ಏನಿತ್ತಂದರೆ ಅವರು ಅಕ್ಕಿ ಬೆಳೆಯೋದು that was the trading commodity for them. ಅದನ್ನು ಟ್ರೇಡ್ ಮಾಡಿಬಿಟ್ಟು they used to make a living. But ಯಾವಾಗ ಆ ನೀರೇ ಬರ್ದಿರೋಕ್ಕಾಯ್ತು, ಏನಾಯಿತು ಆವಾಗ they realise that ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ they decided that ಇಲ್ಲಿ ಬೇಡ, ನಮಗೆ ಡೌನ್ ಸ್ಟ್ರೀಮ್ ಹೋಗೋಣ, ಅಂದರೆ ಇನ್ನು ಕೆಳಗೆ ಹೋಗೋಣ, then we will look into it ಅಂತ ಸ್ವಲ್ಪ ಜನ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದೇ ಸಮಯದಲ್ಲಿ ಒಂದು 14th ಸೆಂಚುರಿಯಲ್ಲಿ what happen was ಬರಗಾಲ ಬಂದ್ಬಿಡ್ತು. ಬರಗಾಲ ಬಂದಾಗ ನೀರೇ ಇಲ್ಲದ್ರೆ ಹೆಂಗೆ ಬೆಳೆದು, ಇನ್ನೂ ಜನ ಬಿಟ್ಟರು. ಅದಾದ ಮೇಲೆ ಮಾನ್ಸೂನ್ ನಿಲ್ಲೇ ಇಲ್ಲ. ಮಾನ್ಸೂನ್ ಹೆಂಗೆ ಬಂತಂದರೆ ಸಿಕ್ಕಾಬಟ್ಟೆ ಬಂದು ಇವಾಗಂತೂ ಮುಳುಗೋಯ್ತು ಎಲ್ಲ. ಸೊ ಅಲ್ಲಿ ಉಳ್ಕೊಳಕ್ಕೆ ಆಸೆ ಪಟ್ಟವ್ರು ಏನು ಮಾಡಿದ್ರು, ಮನೆಗಳನ್ನ ರಿವರ್ ಮೇಲೆ ಕಟ್ಟಿದ್ರು. ಅದಕ್ಕೆ ಫ್ಲೋಟಿಂಗ್ ವಿಲೇಜ್ ಅಂತ ಹೇಳ್ತಾರೆ. ಅದನ್ನು ವಿಡಿಯೋ ತೋರಿಸಿದೀನಿ, ನೋಡಿಲ್ಲ ಅಂದರೆ ಹೋಗಿ ನೋಡಿ.
ಸೊ ಅವ್ರ ಲೈಫ್ ಎಲ್ಲ ಬರೀ ನೀರ್ ಮೇಲೆ ಇರೋದು. ಸೊ ಪ್ರಪಂಚ ಮುಳುಗೋದ್ರೆ ಅವ್ರು ಮಾತ್ರ ಬದುಕೊಂತಾರೆ, ಯಾಕಂದ್ರೆ ನೀರ್ ಮೇಲೆ ಹೆಂಗೆ ಬದುಕೋದು ಅಂತ ತಿಳ್ಕೊಂಡಿದ್ದಾರೆ. ಸ್ಕೂಲ್ ಕಟ್ಕೊಂಡವ್ರೆ, ಕಾಲೇಜಸ್ ಕಟ್ಕೊಂಡವ್ರೆ, ಅದು ಇನ್ನೂ ಕಟ್ಕೊಂಡವ್ರೆ, ಏನು ಚರ್ಚ್ ಎಲ್ಲ ಕಟ್ಕೊಂಡವ್ರೆ, ಆಯಿತಾ? ಚರ್ಚ್ ಕಟ್ಕೊಂಡವ್ರೆ. ಇವರೆಲ್ಲ ಬುದ್ಧಿಸ್ಟು. ಚರ್ಚ್ ಮಾತ್ರ ಇದೆ, ನಾನು ಯಾವುದು ಬುದ್ಧ ಟೆಂಪಲ್ ನೋಡಲಿಲ್ಲ ಅಲ್ಲಿ. ಇಲ್ಲಿ ಬಂದಾಗ ಸಿಗ್ನಲ್ ಹೋಯ್ತು, ತಿರುಗಿಸ್ಕೊಳ್ಳೇಬೇಕಾಯ್ತು ಅಂತ ಮೆಸೇಜ್ ಬರ್ತಾಯಿತ್ತು. ಅದೇನಕ್ಕೆ ಅದು, it was everything was clear, I don't know why. So ಇವಾಗ ತಿರುಗಿಸ್ಬೇಕಾಗತ್ತೆ, ಸೊ ಕಂಟಿನ್ಯೂ ಮಾಡ್ತೀನಿ. ಸೊ ಹಾಗಾಗಿ ಏನಾಯಿತು, ಜನಗಳು ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂಥ ಆಸ್ತಿ ಕಟ್ಟಿದ್ದು ನನ್ನಂಥವ್ರು ನಿಮ್ಮಂಥವ್ರು, ಮನೆ ಪ್ರಾಪರ್ಟಿ ಹಾಗೆ ಹಿಂಗೆ ಅಂತೆಲ್ಲ ಮಾಡಿದವರು ಮಾರ್ತೀನಿ ಅಂದ್ರೆ ಕೊಂಡ್ಕೊಳ್ಳೋರಿಲ್ಲ ಸ್ವಾಮಿ, ಕೊಂಡ್ಕೊಳ್ಳೋರಿಲ್ಲ. ಹೆಂಗೆಂಗಿತ್ತು ಹಂಗಂಗೆ ಬಿಟ್ಟು ಬಿಟ್ಟು 1400 ಇಸ್ವಿಯಲ್ಲಿ ಬಿಟ್ಟು ಹೊರಟು ಬಿಟ್ರು. ಬಿಟ್ಟು ಹೊರಟ ಮೇಲೆ ಯಾರು ಕಾಪಾಡ್ಕೊಳ್ಳೋಕೆ ಇಲ್ಲದೆ ಆದ್ಮೇಲೆ ನನ್ನಂಥವ್ರು ನಿಮ್ಮಂಥವ್ರು ಉಳ್ಕೊಳ್ತೀನಿ ಅಂದ್ರೂ ಅಂಥ ದೊಡ್ಡ ರಾಜ್ಯ. ಎಕ್ಸಾಂಪಲ್ ಯೋಚನೆ ಮಾಡಿ, ಬೆಂಗಳೂರನ್ನ ನೀವೊಬ್ಬರೇ ಕಾಪಾಡ್ಕೊಳ್ತೀನಿ ಅಂದ್ರೆ ಹೆಂಗ್ರೀ ಸ್ವಾಮಿ ಕಾಪಾಡ್ಕೊಳ್ತೀರ ನೀವು, ಆಯಿತಾ? ಇನ್ವೇಷನ್ ಯಾರಾದರೂ ಬಂದು ಏನೋ ನೀವು ಉದ್ಧಾರ ಮಾಡಿದ್ರು ಕಿತ್ಕೊಂಡ್ಬಿಡ್ತಾರೆ. ಸೊ ಅದಕ್ಕೆ ಏನು ಮಾಡಿದ್ರು, ಇಲ್ಲ ಆಗಲ್ಲ ಅಂತದೆಲ್ಲ ಮಾಡಿದ್ನ ಅಳ್ಕೊಂಡು ಏನೋ ಮಾಡ್ಕೊಂಡು ಬಿಟ್ಟು ಬಂದೇ ಬಿಟ್ರು. ಕೆಳಗೆ ಬಂದರು, ಇನ್ನು ಅಂದರೆ ಡೌನ್ ಸ್ಟ್ರೀಮ್ ನೀರು ಉಟ್ಕೊಂಡು ನೀರು, ಯಾಕಂದರೆ ಎಲ್ಲ life basically origins from where water is there. So ಹಂಗೆ ಬರ್ತಾ ಬರ್ತಾ they realise that ಈ ತಾನ್ಲೆ ಸ್ಯಾಪು ಮತ್ತು ಮೀಕಾಂಗ್ ರಿವರ್ ಈ ಜಾಗದಲ್ಲಿ ನಮಗೆ ಬಾಳಕ್ಕಾಗುತ್ತೆ ಅಂದಾಗ ಏನು ಮಾಡಿದ್ರು, ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆದರು, ಇಲ್ಲಿ ಸೆಟ್ಲ್ ಆಗಿ ಸ್ಟಾರ್ಟ್ ಆದರು. ಹಂಗೆ ಹಾಗೆ ಬೆಳೆದು ಇವಾಗ CAMBODIAದಲ್ಲಿ ನಿಮಗೆ ಮೇಜರ್ ಪಾಪ್ಯುಲೇಷನ್ ಕಾಣೋದು, ನಿಮಗೆ probably can say 80 to 85% population ನಿಮ್ಗೆ ಇಲ್ಲೇ ಇರೋದು, ಆಯಿತಾ? But it's beautiful. But ಈ ಒಂದು ಪೋರ್ಷನ್ ಇದೆಲ್ಲ, ಈ ರಿವರ್ದು probably can say about 700 meters. It is like ನಮ್ಮ Chickpet in Bengaluru time. ಅಂದರೆ don't expect great things and all that. ನಿಮಗೆಲ್ಲ ಏನೋ you get market ಇಟ್ಕೊಂಡು ಅದು ಫುಟೇಜ್ ಮಾಡಿದೆ, but I didn't think that I should give it you. And ಆದರೆ I will try, okay. So ಹಾಗಾಗಿ ಬಂದು ಇಲ್ಲಿ ಇದನ್ನು ಡೆವಲಪ್ ಮಾಡಿದ್ರು, ಅಲ್ಲಿ ಬಿಟ್ಟು ಬಂದರು. ಬಟ್ ಇವಾಗ ಅಲ್ಲಿ ಡೆವಲಪ್ಮೆಂಟ್ ಆಗ್ತಾಯಿದೆ. ಏನಕ್ಕಂದರೆ ನಮ್ಮಂಥವ್ರು ನಿಮ್ಮಂಥವ್ರು ಹೋಗ್ತೀವಿ, ಯಾಕಂದರೆ ಅಂಥದ್ದನ್ನ ಬಿಟ್ಟು ಬಂದುಬಿಟ್ರಲ್ಲ, ಬಿಟ್ಟು ಹೋಗ್ಬಿಟ್ರಲ್ಲ, ಕಾಪಾಡ್ಕೊಳ್ತಾನೆ. ಇವಾಗ ಬೈ ಚಾನ್ಸ್ ಅವರ ಎಕ್ಸಾಂಪಲ್, ನಮ್ಮ ತಾಯಿಯವ್ರು ಏನು ಮಾಡ್ತಾರೆ, ಅವ್ರ ಆಸ್ತಿನ ನನಗೆ ಬಿಟ್ಕೊಡೋಕೆ ಹೋಗ್ತಾರೆ, ನಾನು ಇನ್ನು ನನ್ನ ಮಗನೂ ಬಿಟ್ಕೊಡೋಕೆ ಹೋಗ್ತೀನಿ, ನನ್ನ ಮಕ್ಕಳು ಬಿಟ್ಕೊಡೋಕೆ ಹೋಗ್ತೀನಿ, ಓಕೆ ಬಿಟ್ಟು ಹೋಗ್ತೀನಿ. ಹಂಗೆ ಅಲ್ಲಿ ಕಟ್ಟಿದ್ರು ಅವ್ರುಗಳು ಅದನ್ನ ಬಿಟ್ಟು ಬಂದು ಮೋಸ್ಟ್ಲಿ ಇಲ್ಲಿ ಬದುಕಿದ್ರೆ, ಇವಾಗ ಅವ್ನು ಯಾರಂತ ನಾನು ಹುಡ್ಕೋದು, ಹೆಂಗೆ ಹುಡ್ಕೋದು ನಾನು? You tell me, ಆಯಿತಾ? Look at the discipline of this people. ಯಾರು ನಮ್ಮ ಸೌತ್ ಈಸ್ಟ್ ಏಷ್ಯಾದಲ್ಲಿ ಇರೋ ಡಿಸಿಪ್ಲಿನ್ ಎಲ್ಲೂ ಇಲ್ಲ, ಆಯಿತಾ? ಇವ್ರುಗಳಲ್ಲಿ I tell you, ನಮ್ಮಲ್ಲಿ 10 ನಂಬರ್ ಇದೆ, ನಂಬರ್ ಹಾಕಬೇಕು, ಮೊಬೈಲ್ ಡಯಲ್ ಮಾಡಿ. ಇಲ್ಲಿ 9 ನಂಬರ್, ಯಾಕಂದ್ರೆ ಪಾಪ್ಯುಲೇಷನ್ ಇಲ್ಲ. ಸ್ವಲ್ಪ ಫುಟೇಜ್ ಮೇಲ್ ತಗೊಂಡ್ರೆ ಹೆಂಗೆ ಕಾಣಿಸುತ್ತೆ ಅಂತ ಯೋಚನೆ ಮಾಡಿದೆ, ಕ್ಯಾಮ್ರಾ ಹಂಗೇ ಮೇಲ್ ತೆಗೆದೆ, ಅದನ್ನ ನೀವು ನೋಡ್ಕೊಳ್ಳಿ. ಸೊ ಅದರಲ್ಲಿ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ದಟ್ ಆಯಿತಾ? ಇಷ್ಟೆಲ್ಲ ಮಾಡಿ ಎಲ್ಲ ಮಾಡಿ ಬಿಟ್ಟು ಹೋಗ್ಬೇಕಂದ್ರೆ ಒಂದೇ ಸ್ವಾಮಿ, ಎಲ್ಲ ಒಂದೇ ಒಂದು ಖಡಾಖಂಡಿತ ಸತ್ಯ ಏನಂದರೆ, ನೀವು ಎಂಥದ್ದು ಎಂಥದ್ದು ಕಿತ್ಕೊಳ್ಳಿ, ಎಂಥದೇ ದುಡ್ಕೊಳ್ಳಿ, ಕೊನೆಗೆಲ್ಲ ಬಿಟ್ಟೋಯ್ತೀರ. ಅವ್ರು ಬಿಟ್ಟೋದವ್ರು ಕಾಪಾಡ್ಕೊಂತಾರೆ ಇಲ್ಲ ಗೊತ್ತಿಲ್ಲ, ಆಯಿತಾ? ಯಾರು ಕಾಪಾಡ್ಕೊಂಡಿದ್ದು ನೋಡಿಲ್ಲ ನಾನು, ಆಯಿತಾ? ಎಷ್ಟು ಒಂದು ಫಿಫ್ತ್ ಜನ್ರೇಷನ್ ಬರೋದ್ರಲ್ಲಿ ಎಲ್ಲ ಹೋಗಿರುತ್ತೆ. ಬಟ್ ಆ ಫಸ್ಟ್ ಜನ್ರೇಷನ್ ಅವನಿಗೆ ಗೊತ್ತಿಲ್ಲ, ಯಾಕಂದ್ರೆ ಹೋಗ್ಬಿಟ್ಟಿರ್ತಾನೆ ಅವನು, ಆಯಿತಾ? ಇದು ಇನ್ನೊಂದು ಜಾಗ. I take it to Royal Palace, ಆಯಿತಾ? ರಾಯಲ್ ಪ್ಯಾಲೇಸ್ ಆಫ್ CAMBODIA, ಎಲ್ಲಿ ಕಿಂಗ್ ಇದ್ದಿದ್ದು. ಇವಾಗ ಇದನ್ನೆಲ್ಲ ಗೊತ್ತಿಲ್ಲ, ಬಟ್ ಏರಿಯಲ್ ವ್ಯೂ. ಯಾಕಂದರೆ ನಾನು ಒಳಗೆ ಹೋಗಿ ಇಷ್ಟ ಇರಲಿಲ್ಲ, because $10 ಕೇಳಿದ್ರು, ಆಯಿತಾ? $10 ಅಂದರೆ 880 ರೂಪಾಯಿ. ಅದನ್ನು ಯಾರು ಬಡವನಿಗೆ ಕೊಟ್ಬಿಡ್ಬೋದಲ್ಲ. ಒಳಗೆ ಹೋಗ್ಬಿಟ್ಟು ನಮ್ಮ ಮೈಸೂರು ಪ್ಯಾಲೇಸ್ ಥರ ಒಳಗೆ ಏನು ನೋಡೋಕೆ ಬಿಡಲ್ಲ, ಫುಟೇಜ್ ತಗೊಳಕ್ಕೆ ಬಿಡಲ್ಲ. ಬದನೆಕಾಯಿ ಏನಕ್ಕೆ ಹೋಗ್ಬೇಕು, ನಾ ಮೇಲ್ಗಡೆಯಿಂದ ನೋಡ್ಕೊಂಬೇಡ. So that is what. So I feel really bad that all this happened ಯಾರ್, ಆಲ್ this happened, ಆಯಿತಾ? ಅಟ್ಲೀಸ್ಟ್ ಸ್ವಲ್ಪ ಉಳ್ಕೊಂಡಿದೆ to tell a story as such. But ಹೋಗ್ತಾ ಹೋಗ್ತಾ ಬರೋ ವರ್ಷಗಳಲ್ಲಿ the story will change. ಇನ್ನೊಂದು ಥರ ಯಾರೋ ಸ್ಟೋರಿ ಹೇಳ್ತಾರೆ, ಇರೋ ಸತ್ಯನ ಬಿಟ್ಟು ಬಿಡ್ತಾರೆ, ಆಯಿತಾ? And this is how it is. ಯಾರಿಂದ ಟಾಲ್ ಬಿಲ್ಡಿಂಗ್ ಇರ್ತದಲ್ಲ ಗೊತ್ತಿಲ್ಲ, ಇಲ್ಲಿ ಏನು ಅರ್ಥ್ಕ್ವೇಕ್ ಆಗಲ್ಲ, ಸುನಾಮಿ ಆಗಲ್ಲ, ವಾಲ್ಕನೇ ಇಲ್ಲ, ಏನಿಲ್ಲ. ಬಟ್ ಆದರೂ ಡಿಸ್ಟ್ರಾಯ್ ಆಯ್ತಂದರೆ ಅರ್ಥ ಮಾಡ್ಕೊಳ್ಳಿ, ಮನುಷ್ಯನೇ ಹೊಡೆದಾಕ್ತಾನೆ. ಇಷ್ಟು ಟಾಲ್ ಬಿಲ್ಡಿಂಗ್ ಏನೇ ಕಟ್ಟಿರಲಿ, ಅದೇ ಸತ್ಯ ಸ್ವಾಮಿ. ಸೊ ಅದೆಲ್ಲ ಕಾಪಾಡ್ಕೊಂಡು ಬ್ಯಾಂಕಲ್ಲಿ ಇಟ್ಕೊಂಡು, ಅಯ್ಯೋ ಬ್ಯಾಂಕ್ ನಂದು ಏನೋ ಸೇವ್ ಮಾಡ್ತೀನಿ ಅಂತ ಆವಾಗ ಅಕೌಂಟಲ್ಲಿ ನೋಡೋದು ಬದಲು ಇರೋ ದುಡ್ಡನ್ನ ತಗೊಂಡು ಸುತ್ತರಿ ಸ್ವಾಮಿ, ಆಯಿತಾ? You can earn while you travel like what I'm doing. ಅದು ಬೇಕಂದ್ರೆ ಐಡಿಯಾ ಕೇಳಿ ಕೊಡ್ತೀನಿ. This is all the palace that you should be seeing. So ಹೇಳ್ತಾ I feel sad and bad. ನಾನು ಎಲ್ಲಿ CM ರೀಪಿಂದ ಇಲ್ಲಿ ಬರೋಕ್ಕೆ ನೈಟ್ ಬಸ್ ತೊಗೊಂಡ್ಬೋದಾಗಿತ್ತು, ಮಲ್ಕೊಂಡೇ ಬರ್ಬೋದಾಗಿತ್ತು. No, I took a ಏನೋ ಮಿನಿ ವ್ಯಾನ್. ಡೇ ಟೈಮಲ್ಲಿ ಬರೋಣ ಅಂದರೆ ಆ ಟೈಮಲ್ಲಿ ಬರ್ಬೇಕಾದ್ರೆ ನೋಡ್ತೀನಿ ರೂಟಲ್ಲಿ ಲೆಫ್ಟ್ ರೈಟಲ್ಲಿ ಫುಲ್ ಪ್ಯಾಡಿ ಫೀಲ್ಡ್ಸ್. ಆ ಪ್ಯಾಡಿ ಫೀಲ್ಡ್ಸಲ್ಲಿ ಮನೆಗಳು ಕಟ್ಕೊಂಡವ್ರೆ, ಬಟ್ ಎಲ್ಲನೂ ಪಿಲ್ಲರ್ ಮೇಲೆ ಕಟ್ಟವ್ರೆ. ಫಾರ್ ಸಿಂಪಲ್ ರೀಸನ್ ಏನು ಗೊತ್ತಾ, ಅವ್ರಿಗೆ ಗೊತ್ತು ಮಳೆ ಬರುತ್ತೆ, ಮಳೆ ಬಂದರೆ ನಮ್ಮ ಮನೆ ಒಳಗೆ ನೀರು ಬರುತ್ತೆ, ಸೊ ಅದಕ್ಕೆ ಎತ್ತರವಾಗಿ ಕಟ್ಕೊಂಡ್ಬಿಟ್ಟವ್ರೆ, ಆಯಿತಾ? ಸೊ ಹೀಗೆ ಮಾಡಿಕೊಂಡು ಬದುಕ್ತಾ ಇದ್ದಾರೆ, ಆಯಿತಾ? This is how it is. When it rains, it rains like crazy. ಏನಕ್ಕಂದರೆ ನಾನು ಒಂದು ಫ್ಲ್ಯಾಟ್ ರೂಫ್ ಎಲ್ಲೂ ನೋಡಿಲ್ಲ ಸ್ವಾಮಿ. ಫ್ಲ್ಯಾಟ್ ಯಾಕಂದರೆ ಫ್ಲ್ಯಾಟ್ ರೂಫ್ ಇದ್ದರೆ ನೀರು ಒಳಗೆ ಲೀಕ್ ಆಗುತ್ತೆ ಅಂದ್ಬಿಟ್ಟು ಅವ್ರು ಏನು ಮಾಡಿದ್ದಾರೆ, ವಿ ಶೇಪ್ಟಲ್ಲಿ ಏನೋ ಬಿಲ್ಡಿಂಗ್ಸ್ ಕಟ್ಕೊಂಡಿದ್ದಾರೆ, ಆಯಿತಾ? ಅದು ಹಂಚು ಮನೆಗಳು, ಹಂಚು ಬಿಲ್ಡಿಂಗ್ಸ್ಗಳು ಆ ಥರ ಕಟ್ಕೊಂಡಿದ್ದಾರೆ. Look at the colour difference. ಈ ಕಡೆ ಬ್ರೌನು, ಆ ಕಡೆ ಏನು what is that, ಏನೋ ಗ್ರೀನ್ ಬ್ಲೂ ವಾಟರ್, ಆಯಿತಾ? ಟೂ ರಿವರ್ಸ್ ಮೀಟಿಂಗ್. ನಮ್ಮ ಗಂಗಾ ಮೀಟ್ ಆಗುತ್ತಲ್ಲ, ಗಂಗಾ ಫಾರ್ಮ್ ಆಗುತ್ತಲ್ಲ, ಅದು ನೋಡಿಲ್ವಾ? ಅಲ್ಕನಂದ ಅಲ್ಲಿ ನೋಡಿ ಹೋಗಿದ್ದೀನಿ ಅಲ್ಲೂ. ಅದು ಅದೆಲ್ಲ ನೀವು ನೋಡೋಣ ಬಿಡಿ, ಅದೆಲ್ಲ ಸೋಂಬೇರಿಗಳು, ಆಯಿತಾ? ಇನ್ಸ್ಟಾಗ್ರಾಮ್ ಥರ ಒಂದು 10 ಸೆಕೆಂಡ್ಸಲ್ಲಿ ಎಲ್ಲ ಇನ್ಫಾರ್ಮೇಷನ್ ಬೇಕು. 10 ಸೆಕೆಂಡ್ಸಲ್ಲಿ ಏನು ಕೊಡಲಿ, ಅಲ್ಲೋ ಬಾಯಿ ಅನ್ನೋದಲ್ಲೇ 10 ಸೆಕೆಂಡ್ ಹೋಯ್ತಲ್ಲ, ಆಯಿತಾ? ನೋಡೋರು ನೋಡಲಿ, ನೋಡಿದವರು ಅವರು It's just that for my record, my life, my story, I am doing this, and if it helps anybody, let them. Don't expect ಇಲ್ಲಿಗೆ ಬಂದಾಗ ನಿಮಗೆ you'll get classy rooms ಅನ್ನೋ ಆಲ್ that. ನನಗೆ ಸಿಎಮ್ ರೀಪಲ್ಲಿ 1200 ರೂಪಾಯಿಗೆ 500 square feet room ಸಕ್ಕದಾಗಿ ಸಿಕ್ಕಿತ್ತು ಹೋಟೆಲ್. ಇಲ್ಲಿ 1500 ರೂಪಾಯಿಗೆ ನಮ್ಮ ಚಿಕ್ಕಪೇಟೆಯಲ್ಲಿರೋ ರೂಮ್ಸ್ ಹಿಂಗಂತಂದರೆ ಇಲ್ಲಿ ಸಿಕ್ಕತ್ತು, ಆಯಿತಾ? ಅದಕ್ಕಿಂತ ಮೇಲೆ ಚೆನ್ನಾಗಿರೋ ಸಿಗ್ಬೋದು, but don't expect great things as such. That's how it is here, ಆಯಿತಾ? Like all capitals, but I've seen many capitals, it is not like that, but here I found it very very difficult as such. So ಹೇಳ್ತಾ, ಸೊ ಈ ಜಾಗದಲ್ಲಿ ಇರಂಗಿದ್ರೆ ಇರ್ಕೊಬೋದು. I believe this is either apartment or hotel, I am not sure about it, but development ಚೆನ್ನಾಗಿದೆ. ಇದ್ರಿಂದ ಸ್ವಲ್ಪ ದೂರ ಹೋದರೆ, 1 ಕಿಲೋಮೀಟ್ರ್ ಬಿಟ್ಟರೆ fully planned roads and all that. Beautiful it was. I could not capture anything as such. ನೋಡೋಣ, ಆದರೆ ಇನ್ನೊಂದು ದಿವಸ ಇರ್ತಾ ಇದ್ದೀನಿ, and before I leave this country as such. And ಇದೇ, this is the Cambodia Royal Palace, ಆಯಿತಾ? ಸೊ ಹೇಳ್ತಾ, ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ನೋಡುವ, ಎಲ್ಲಿ ಸಿಗ್ತೀನೋ ಏನೋ ಗೊತ್ತಿಲ್ಲ. ಹಾಂ, ಬಟ್ ಸಿಗ್ತೀನಿ 100%. So stay safe, stay healthy, stay alive. Bye.